Hi friends, welcome back to my channel Happy Gardening. ಇವತ್ತು ನೋಡಿ, ಈ ದಾಸವಾಳದಲ್ಲಿ ಹೂವು ಬಿಟ್ಟಿಲ್ಲ, ಈ ಗಿಡದಲ್ಲಿ ಹೂವುಗಳಿದೆ. ಇವತ್ತು ಸ್ವಲ್ಪ ಕಮ್ಮಿ ಬಿಟ್ಟಿತ್ತು. ದಿನ ಒಂದೇ ರೀತಿ ಬಿಡಲ್ಲ ಅಲ್ವಾ. ಮತ್ತು ಒಂದು ವೈಟ್ ಕಲರ್ ದಾಸವಾಳ ಬಿಟ್ಟಿದೆ. ಇದಂತೂ ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ. ಅಂದರೆ ತುಂಬ ಮೊಗ್ಗುಗಳಿದೆ. ಇವಾಗ ನೆಕ್ಸ್ಟೆಲ್ಲ ತುಂಬ ಚೆನ್ನಾಗಿ ಅರಳುತ್ತೆ ನೋಡಿ. ಕೆಳಗೆಲ್ಲ ಕ್ಲೀನ್ ಮಾಡಿದ್ದೀನಲ್ವ, ಹುಲ್ಲೆಲ್ಲ ತೆಗೆದು. ಇವಾಗ ಒಂದು ಸ್ವಲ್ಪ ಅದಕ್ಕೂ ಬೇರಿಗೆಲ್ಲ ಬಿಸಿಲು ಬೀಳಿದ್ರೆ ಚೆನ್ನಾಗಿ ಇನ್ನೂ ಹೂವು ಎಲ್ಲ ಚೆನ್ನಾಗಿ ಸೈಜೆಲ್ಲ ಚೆನ್ನಾಗಾಗತ್ತೆ. ಕೇಸರಿ ಕಲರ್ದು 4-5 ಹೂವು ಬಿಡ್ತಾಯಿದೆ. ಇನ್ನು ರೋಸ್ ಅಂತೂ ತುಂಬ ಬಿಟ್ಟಿತ್ತು, ಅವೂ ಎಲ್ಲ ಹಾರ್ವೆಸ್ಟ್ ಮಾಡಿಕೊಂಡೆ. ನೋಡಿ, ಗೊಂಚಲಲ್ಲೇ ಬಿಟ್ಟಿದೆ, ತುಂಬ ಮೊಗ್ಗಿದೆ. ಈ ರೀತಿನೇ ಎಲ್ಲ ಅರಳಕ್ಕೆ ಸ್ಟಾರ್ಟ್ ಆಗ್ತಾಯಿದೆ. ನಾವು ಊರಿಗೆ ಬರೋ ಅಷ್ಟರಲ್ಲಿ ಸ್ವಲ್ಪ ಹೂಗಳೆಲ್ಲ ಅರಳಿ ಬರೀ ಕಡ್ಡಿ ಇತ್ತು. ಇವಾಗೆಲ್ಲ ಹೊಸ ಚಿಗುರು ಬಂದ್ಬಿಟ್ಟು ತುಂಬ ಮೊಗ್ಗಾಗಿತ್ತು. ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ ರೋಸ್ ಅಂತ. ಇದು ಸ್ಮಾಲ್ ವೆರೈಟಿ ರೋಸೇನೆ, ತುಂಬ ಚೆನ್ನಾಗಿರುತ್ತೆ. ಒಂದು 4-5 ಡೇಸ್ ಹಂಗೆ ಇರುತ್ತೆ ಗಿಡದಲ್ಲೇ ಇದ್ದರೆ, ಕಿತ್ಕೊಳ್ಳಿಲ್ಲ ಅಂದರೆ ತುಂಬ ಚೆನ್ನಾಗಿರುತ್ತೆ. Colour multi colour, light pink ಮತ್ತು ಡಾರ್ಕ್ ಪಿಂಕು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ನೋಡ್ಬೋದು, ಇವೆಲ್ಲ ಕ್ಲೀನ್ ಮಾಡಿರೋದ್ರ ಮೇಲೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನಾನು ಹಂಗೆ ಹಾರ್ವೆಸ್ಟ್ ಮಾಡ್ಕೋತಾ ಇದ್ದೀನಿ ಫ್ಲವರ್ಸ್ನ. ಊರಿಗೆ ಬಂದಾಗಿಂದ ಲಾಸ್ಟ್ ವೀಡಿಯೋದಲ್ಲೂ ಅದನ್ನೇ ಹೇಳಿದೆ, ಫಸ್ಟು ಫ್ಲವರ್ ಹಾರ್ವೆಸ್ಟ್ ಮಾಡ್ಕೊಳ್ಳೋ ವೀಡಿಯೋನೇ ಫಸ್ಟು ಆ್ಯಡ್ ಮಾಡಿರ್ತೀನಿ. ಯಾಕಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇರ್ತದೆ ಫ್ಲವರ್ಸ್ ಎಲ್ಲ. ಹಂಗಾಗಿ ನೋಡಿ ಇಷ್ಟೆಲ್ಲ ಫ್ಲವರ್ಸ್ ಹಾರ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಇದರ ನೆಕ್ಸ್ಟ್ ಒಂದು 3-4 ಡೇಸ್ ಆದಮೇಲೆ ಸಿಕ್ಕಿರೋ ಹೂವು ಅಂತೂ ತುಂಬ ಜಾಸ್ತಿ ಸಿಕ್ಕಿದ್ದು. ಅದನ್ನು ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ನೋಡಿ ಇಷ್ಟು ಹೂವು ಸಿಕ್ತು. ಪಿಂಕುದು ಒಂದೇ ಒಂದಿತ್ತು, ಅದು ಅರಳಿ ಅಂತ ಬಿಟ್ಟಿದ್ದೀನಿ. ಚಿಕ್ಕದಿತ್ತು ಇನ್ನೂ ಸೈಜು, ಒಂದೇ ಒಂದಿದೆ. ಇನ್ನು ಇದಕ್ಕೆ ನೆಕ್ಸ್ಟು ಮಜ್ಜಿಗೆ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾವಿವಾಗ ಮಜ್ಜಿಗೆ ಮಾಡ್ತಲೇ ಇರೋದ್ರಿಂದ ಮಜ್ಜಿಗೆ ತೊಗೊಂಬರ್ಬೇಕು, ಹಂಗಾಗಿ ಸುಮ್ಮನೆ ಇದ್ದೀನಿ. ನೆಕ್ಸ್ಟ್ ಅದಕ್ಕೆ ಮಜ್ಜಿಗೆ ಕೊಟ್ಟರೆ ಇವಾಗ ಸ್ವಲ್ಪ ಇನ್ನು ಸ್ವಲ್ಪ ಗಿಡಗಳಲ್ಲಿ ಎಲ್ಲೋ ಲೀವ್ಸ್ ಆಗೋದೆಲ್ಲ ಸ್ವಲ್ಪ ಕಮ್ಮಿ ಆಗುತ್ತೆ. ಯಾಕಂದರೆ ಬಿಸಿಲಿಗೆ ಬೇಗ ಡ್ರೈ ಆಗಿಬಿಡುತ್ತೆ. ಇಷ್ಟು ದಿವಸ ಮಳೆ ಬರ್ತಾಯಿತ್ತು, ಇವಾಗ ಒಂದು 2 ಡೇಸಿಂದ ಮಳೆ ಇಲ್ದಲೇ ಇರೋದ್ರಿಂದ ನಾವೇ ನೀರು ಹಾಕ್ತಾಯಿದ್ದೀವಿ ಗಿಡಗಳಿಗೆಲ್ಲ. ಎಲೆ ಮೇಲೆ ಏನು ಈ ಸತಿ ಸ್ಪ್ರೇ ಮಾಡಿಲ್ಲ, ಯಾಕಂದರೆ ಮಳೆ ಬಂದಿದ್ದರಿಂದ ನೀವು ನೋಡ್ತಾ ಇರ್ಬೋದು ಎಲೆಗಳೆಲ್ಲ ತುಂಬ ಚೆನ್ನಾಗಿ ಫ್ರೆಶ್ಶಾಗೇ ಇದೆ. ಇನ್ನೂ ನೋಡಿ ಎಷ್ಟು ಹುಲ್ಲು, ನಾನು ಅಷ್ಟು ಹುಲ್ಲು ಕಿತ್ತಿದ್ರು ಒನ್ ಡೇಗೆ ಬೇರೆದು ಸಣ್ಣ ಸಣ್ಣ ಹುಲ್ಲು ಇದ್ದಿತ್ತೆಲ್ಲ ಅದೆಲ್ಲ ಅಷ್ಟು ಬೆಳ್ಕೊಂಡಿದೆ. ಅಂದರೆ ತುಂಬ ಸೈಡಲ್ಲಿದೆ, ಅದ್ರೊಳಗಡೆ ಏನಿಲ್ಲ. ಈ ಹಿಂಗೆ ನೀರು ಬಿಟ್ಬಿಡ್ತೀವಿ ಬೋರ್ ಸ್ಟಾರ್ಟ್ ಆದಾಗ ಎಲ್ಲ ತುಂಬ್ಕೊಂಡ್ಮೇಲೆ ಆಫ್ ಮಾಡ್ಕೋತೀವಿ. ನೋಡಿ 2 ಮೊಗ್ಗಿದೆ, ನಾಳೆ ಅರಳ ಅಂತ ಮೊಗ್ಗಿವು.
ನೀರೆಲ್ಲ ಬಿಟ್ಟಾದಮೇಲೆ ನಾವು ಅದಕ್ಕೆ ಸ್ವಲ್ಪ ಬೇರೆ ಕಡೆ ಈ ಕಡೆ ಎಲ್ಲ ತುಂಬ್ಕೊಂಡ್ಮೇಲೆ ಆ ಕಡೆ ಬದನೆ ಗಿಡಕ್ಕೆ ಮತ್ತು ಎಕ್ಸೋರ ಗಿಡಕ್ಕೆ ಚೇಂಜ್ ಮಾಡಿಬಿಡ್ತೀವಿ ಪೈಪ್ನ. ಆವಾಗ ಆ ಕಡೆ ನೀರು ಹೋಗುತ್ತೆ. ಈ ಮೇಯ್ನ್ ಅಂದರೆ ಕಾಂಗ್ರೆಸ್ ಗಿಡ ಬಿಡಬಾರ್ದು ಜಾಸ್ತಿ. ಕಾಂಗ್ರೆಸ್ ಗಿಡ ಬಿಟ್ಟರೆ ಬೇರೆ ಯಾವುದು ಗಿಡಗಳಿಗೆ ಜಾಸ್ತಿ ಬರಲ್ಲ, ಹಂಗಾಗಿ ಕಾಂಗ್ರೆಸ್ ಗಿಡ ಜಾಸ್ತಿ ಬಿಡಬಾರ್ದು. ನಾನಂತೂ ಹೂವಿನ ಗಿಡದ ಹತ್ರ ಸ್ವಲ್ಪ ಜಾಸ್ತಿನೇ ಅವಾಯ್ಡ್ ಮಾಡ್ತೀನಿ. ನೋಡಿ, ಚಿಕ್ಕದು ತೊಗರಿ ಗಿಡದಲ್ಲಿ ಎಷ್ಟೊಂದು ಕಾಯಿ ಆಗಿದೆ. ಫುಲ್ ಎಲ್ಲ ನೀರು ಬಿಟ್ವಿ ಗಿಡಗಳಿಗೆಲ್ಲ. ಇದಾಗಲೇ ಫುಲ್ಲು ತುಂಬಿಸಿದ್ವಿ. ಇದು ನೋಡಿ ಎಷ್ಟು ಬೇಗ ಖಾಲಿಯಾಗಿದೆ ನೀರು. ಯಾಕಂದರೆ ಮಳೆ ಬಂದ್ರೂ ತುಂಬ ಬಿಸಿಲಿರುತ್ತಲ್ಲ, ಹಂಗಾಗಿ ಬೇಗ ಎಲ್ಲ ಇದಾಗ್ಬಿಡುತ್ತೆ ನೀರು. ನೋಡಿ ಇವಾಗ ಈ ಕಡೆ ದಾಸವಾಳ ಗಿಡಗಳಿಗೆ ಬಿಡ್ತಾಯಿದ್ದೀನಿ. ಇದು ಡಬಲ್ ಪೆಟಲ್ಲು, ಎರಡು ಮೊಗ್ಗಿದೆ ಇವಾಗ. ನಾನು ಅದು ಅರಳಿದ್ರೆ ನಿಮಗೆ ಹಂಗೆ ವಿಡಿಯೋ ಹಾಕ್ತೀನಿ. ನೋಡಿ ಇಲ್ಲೇ ಬೋರಿಂದು ಪೈಪ್ ಇಲ್ಲೇ ಕಲೆಕ್ಷನ್ ಇರೋದ್ರಿಂದ ಇಲ್ಲಿಂದನೇ ನೀರು ಬಿಟ್ಬಿಡ್ತೀವಿ. ಈ ಕಡೆ ಬದನೆಕಾಯಿ ಗಿಡ ಮತ್ತು ಕನಕಾಂಬ್ರ ಗಿಡ, ಎಕ್ಸೋರ ಈ ಕಡೆ ಎಲ್ಲ ಇದೆ. ಆ ಕಡೆ ಆದಮೇಲೆ ಈ ಕಡೆ ಬಿಟ್ಬಿಟ್ರೆ ಇವಕ್ಕೆಲ್ಲ ಫುಲ್ಲು ನೀರಾಗುತ್ತೆ ತುಂಬ ಚೆನ್ನಾಗಿ. ಮಳೆ ಬರ್ತಾಯಿದ್ದರೆ ನಾವು ನೀರು ಹಾಕೋ ಅವಶ್ಯಕತೆ ಇರಲ್ಲ, ನೆಲದ ಮೇಲೆ ಇರೋದ್ರಿಂದ ತೇವಾಂಶ ಇರುತ್ತೆ ಒಳಗೆ. ಮಳೆ ಬರಲಿಲ್ಲ ಅಂದರೆ ನಾವು ಈ ರೀತಿ ಫುಲ್ಲು ಭೂಮಿ ನೆನೆಯಂಗೆ ನೀರು ಬಿಡಲೇಬೇಕು, ಇಲ್ಲಾಂದರೆ ಮೊಗ್ಗುಗಳೆಲ್ಲ ಉದುರೋಗೋದು, ನೀರು ಕಮ್ಮಿ ಆಗಿ ಆ ರೀತಿ ಆಗುತ್ತೆ. ಇದು ನೋಡಿ ಎಷ್ಟು ಸಿಕ್ಕಾಪಟ್ಟೆ ಸೈಜ್ ಬಂದಿದೆ ಮತ್ತು ಹಣ್ಣಾಗಕ್ಕೆ ಬರ್ತಾಯಿದೆ, ಬೀಜಕ್ಕೆ ಬಿಟ್ಟಿದ್ದೀವಿ ಅದನ್ನು. ಇವೆಲ್ಲ ನೋಡಿ ಎಷ್ಟು ಚೆನ್ನಾಗಿದೆ ಇವು. ಸೈಜ್ ಅಂತೂ ಇದು ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ಒಂದು 5-6 ಕಾಯಿ ಇದ್ದಾವೆ ಇವಾಗ. ನೋಡಿ ಇವು ಮೂರು ದೊಡ್ಡವಾಗಿದ್ದಾವೆ, ಇನ್ನೆರಡು ಮೂರು ಚಿಕ್ಕ ಚಿಕ್ಕ ಸೈಜಲ್ಲೇ ಇದ್ದಾವೆ. ನೋಡಿ ಇದು ಅಷ್ಟೇ ಚಿಕ್ಕದಿದೆ. ನಾನು ಇದರಲ್ಲಿ ಒಂದು ಹಾರ್ವೆಸ್ಟ್ ಮಾಡ್ಕೊಂಡಿದ್ದೀನಿ, ಅದನ್ನು ನಾನು ನೆಕ್ಸ್ಟು ವಿಡಿಯೋದಲ್ಲಿ ಹಾಕ್ತೀನಿ. ನೋಡಿ ಇವಾಗ ಬದನೆಕಾಯಿ ಗಿಡಕ್ಕೂ ಹಾಕಿದ್ದೀವಿ. ಈ ಕಡೆಯಿಂದ ಕನಕಾಂಬ್ರ ಗಿಡಕ್ಕೆ, ಬದನೆಕಾಯಿ ಗಿಡಕ್ಕೆ ಮತ್ತು ಎಕ್ಸೋರ ಗಿಡಕ್ಕೆಲ್ಲ ಅದು ತುಂಬಿಕೊಳ್ಳುತ್ತೆ ನೀರು. ಈ ಕಡೆ ಇನ್ನೂ ಒಂದು 3-4 ಚಿಕ್ಕ ಚಿಕ್ಕದು ಬದನೆಕಾಯಿ ಸಸಿಗಳೆಲ್ಲ ಹಾಕಿದ್ದೀವಿ. ಮತ್ತು 2 ಮೆಣಸಿನ್ಕಾಯಿ ಸಸಿ ಹಾಕಿದ್ದೀನಿ. ಅಂದರೆ ನಾವು ತೊಗರಿ ಗಿಡದಲ್ಲಿ ಬೆಳೆದಿತ್ತದು, ಉಟ್ಕೊಂಡಿತ್ತು ಅದಾಗದೇ, ಅದನ್ನು ತೊಗೊಬಂದು ಈ ಕಡೆ ಶಿಫ್ಟ್ ಮಾಡಿದ್ದೀನಿ. ಒಂದು ಚೆಂಡು ಹೂವಿನ ಗಿಡ ಆ ರೀತಿ ಎಲ್ಲ ಇಲ್ಲಿ ತೊಗೊಂಬಂದು ಶಿಫ್ಟ್ ಮಾಡಿದ್ದೀವಿ. ಆವಾಗವೇ ಹುಟ್ಟಿದಿತ್ತು ಬದನೆಕಾಯಿ ಗಿಡ ಅವೆಲ್ಲ. ಇವಾಗ ಚೆನ್ನಾಗಿ ಬರ್ತಾಯಿದೆ. ಮತ್ತು ಮಣ್ಣು ಇವಾಗ ರೋಟ್ರಿ ಹೊಡೆಸ್ಬಿಟ್ಟಿದ್ದೀವಿ. ಇವಾಗ ಸೊಪ್ಪಿನ ಬೀಜಗಳನ್ನು ನೆಕ್ಸ್ಟ್ ಹಾಕ್ಕೊಳ್ಳೋಣ ಅಂತ. ನೋಡಿ ಇವೆಲ್ಲ ಬದನೆಕಾಯಿ ಗಿಡ, 2 ಮೆಣಸಿನ್ಕಾಯಿ ಗಿಡ, ಮತ್ತು ಇಲ್ಲೆರಡು ಬದನೆಕಾಯಿ ಗಿಡ, ಇವೆಲ್ಲ ಇವಾಗ ಹೊಸ್ದಾಗಿ ಹಾಕಿರೋದು ನಾನು ಬಂದಮೇಲೆ.
ಅವಕ್ಕೂ ಎಲ್ಲ ನೀರು ಹಾಕಬೇಕು. ಅವಕ್ಕೆಲ್ಲ ನೀರು ಹಾಕ್ಬಿಟ್ಟು ಈ ಪೈಪಲ್ಲಿ ಹಾಕೋಕ್ಕಾಗಲ್ಲ, ಬಕೆಟಲ್ಲೇ ಹಾಕಬೇಕು. ಯಾಕಂದರೆ ಚಿಕ್ಕದಿದೆ ಪೈಪು, ಅಲ್ಲಿವರೆಗೂ ಬರಲ್ಲ. ಎಳ್ಯೋಕ್ಕೆ ಹೋದರೆ ನೀರು ಅಲ್ಲಲ್ಲೇ ಲೀಕ್ ಆಗುತ್ತೆ. ಹಂಗಾಗಿ ಬಕೆಟಲ್ಲೇ ಹಾಕ್ಬಿಡ್ತೀನಿ ಅವಕ್ಕೆ. ರೋಸ್ ಗಿಡಕ್ಕೂ ನೀರು ಹಾಕ್ತಾಯಿದ್ದೆ. ಹಂಗೆ ಇಲ್ಲಿ ಬದನೆಕಾಯಿ ಗಿಡದ ಹತ್ರನೂ ಎಕ್ಸೋರ್ ಹತ್ರನೂ ನೀರು ಹೋಗ್ತಾಯಿದೆ. ಈ ಕಡೆ ಇನ್ನೂ ಹುಲ್ಲು ತೆಗ್ದಿಲ್ಲ, ಅಲ್ಲಿ ತೆಗಿಯೋಕ್ಕೆ ಟೈಮ್ ಆಗಿಲ್ಲ, ತೆಗಿಬೇಕು. ಈ ಕಡೆನೂ ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು. ಈ ಕಡೆ ಅಂತೂ ತುಂಬ ಇದೆ ಹುಲ್ಲು. ಮತ್ತು ನಾನು ತೆಂಗಿನ ಮರದ ಹತ್ರ ಎಲ್ಲ ಫುಲ್ಲು ರೈನ್ ಲಿಲ್ಲಿ ಹಾಕಿದ್ದೀನಲ್ಲ, ಅಲ್ಲೂ ನಾನು ತೆಗ್ದಿದ್ದೆ ಲಾಸ್ಟ್ ವೀಡಿಯೋದಲ್ಲಿ, ಸ್ವಲ್ಪ ವೀಡಿಯೋ ಹಾಕಿದ್ದೆ ಅಷ್ಟೇ. ಈಗ ತಿರ್ಗಾ ಹಂಗೆ ಫಸ್ಟ್ ಹೆಂಗಿತ್ತು ಹಂಗೆ ಹುಲ್ಲು ಬರೋಕ್ಕೆ ಸ್ಟಾರ್ಟ್ ಆಗಿದೆ, ಅಲ್ಲೂ ಕ್ಲೀನ್ ಮಾಡ್ಕೋಬೇಕು. ಅದನ್ನು ನಾನು ನಿಮ್ಮ ಜೊತೆ ಅಂದರೆ ಜಾಸ್ತಿ ಹಾಕಲ್ಲ, ಸ್ವಲ್ಪ ಸ್ವಲ್ಪ ಶೇರ್ ಮಾಡ್ತೀನಿ. ಆಮೇಲೆ ಈ ಪಾಟಲ್ಲಿ ಮಳೆ ಜಾಸ್ತಿಯಾಗಿ ನೋಡಿ ಈ ರೀತಿ ಎಲ್ಲ ಸೊಪ್ಪೆಲ್ಲ ಬಿದ್ದೋಗಿತ್ತು, ಒಂದೊಂದು ಮಾತ್ರ ಇದೆ ಸೊಪ್ಪು. ಅದನ್ನು ಬಿಟ್ಬಿಟ್ಟು ಮಿಕ್ಕಿದ್ದೆಲ್ಲ ಮಣ್ಣು ಲೂಸ್ ಮಾಡಿಕೊಂಡೆ, ಬೇರೆ ಬೀಜ ಹಾಕೋಣ ಅಂತ. ತುಂಬ ಚೆನ್ನಾಗಿ ಬಂದಿತ್ತು, ಎಷ್ಟೊಂದು ಸೊಪ್ಪೆಲ್ಲ ಇದಾಗಿತ್ತು. ತೋರಿಸಿದ್ದೆ ನಾನು ನಿಮಗೆ ಲಾಸ್ಟ್ ವೀಡಿಯೋದಲ್ಲಿ. ಮಳೆ ಬಂದಿದ್ದರಿಂದ ಎಲ್ಲ ಹಾಗೆ ಮಲ್ಕೊಬಿಡ್ತು. ಈ ಸತಿ ನಾನು ಸೊಪ್ಪಿನ ಬೀಜ ಹಾಕ್ತೀನಿ, ಅದು ಬಂದಮೇಲೆ ನಾನು ಅದನ್ನು ಒಳಗಡೆಗೆ ಎತ್ತಿಡ್ತೀನಿ ಮಳೆ ಬರೋವಾಗ. ನೋಡಿ ಇಲ್ಲಿ ವೇಸ್ಟಲ್ಲಿ ಲಾಸ್ಟ್ ಟೈಮು ನಾವು ಇದಾಕಿದ್ವಿ, ಮೂಲಂಗಿ ಹಾಕಿದ್ವಿ. ಅದ್ರದ್ದು ಬೀಜ ಬಿದ್ದು ಅಲ್ಲೇ ಉಟ್ಕೊಂಡಿದ್ದಾವೆ ಸಸಿಗಳೆಲ್ಲ. ಅದನ್ನೆಲ್ಲ ಶಿಫ್ಟ್ ಮಾಡ್ತಾಯಿದ್ದೀನಿ ನಾನಿವಾಗ. ನೋಡೋಣ ಬರುತ್ತಾ ಅಂತ. ಮೂಲಂಗಿದು ಬರುತ್ತಾ ಬರಲ್ವೋ ನಂಗೆ ಅಷ್ಟು ಗೊತ್ತಿಲ್ಲ, ಒಂದು ಕಡೆಯಿಂದ ಒಂದು ಕಡೆಗೆ ಶಿಫ್ಟ್ ಮಾಡಿದ್ರೆ. ಯಾಕಂದರೆ ಇಲ್ಲೆಲ್ಲ ತುಂಬ ಅವರೆ ಗಿಡ ಇರೋದ್ರಿಂದ ರೋಟ್ರಿ ಓಡಿಸ್ತೀವಿ, ರೋಟ್ರಿ ಓಡಿಸ್ದಾಗೆಲ್ಲ ಹೊರ್ಟೋಗತ್ತೆ ಇದೂ. ಹಂಗಾಗಿ ಇದನ್ನು ಸ್ವಲ್ಪ ಶಿಫ್ಟ್ ಮಾಡಿಕೊಂಡ್ರೆ ಆ ಕಡೆ ಒಂದು ಎರಡು ಮೂರಾದರೂ ಬದುಕೊಳ್ಳುತ್ತೆ ಅಂತ ನಾನು ತೆಗಿತಾ ಇದ್ದೀನಿ. ಕುಡ್ಲಲ್ಲಿ ಹಾಗೆ ತೆಗಿಯೋಕ್ಕೆ ಟ್ರೈ ಮಾಡಿದೆ, ಆದರೆ ಮಣ್ಣು ತುಂಬ ತೇವ ಇದ್ದಿದ್ದರಿಂದ ಮಣ್ಣು ಬೆರೆಸೆ ಬರಲಿಲ್ಲ, ಅದು ಈ ರೀತಿಯೇ ಬಂದಿದ್ದು. ಇದನ್ನು ತೊಗೊಂಡೋಗಿ ನಾವು ಆ ಕಡೆ ಹಾಕ್ಕೋತೀವಿ. ಇದು ವೇಸ್ಟಲ್ಲಿ ಹಾಕ್ತೀವಲ್ಲ, ಆ ಕಡೆ ಮೂಲಂಗಿ ಬೀಜ ಆಗಿ ಬಿದ್ದು ಉಟ್ಕೊಂಡಿದ್ದಾವೆ. ಇಲ್ಲಿ ಒಂದು ಗಿಡ ಮಾತ್ರ ಹಂಗೆ ಬಿಟ್ಬಿಟ್ಟಿದ್ರು ನಮ್ಮತ್ತೆ ಮೂಲಂಗಿದು, ಅವರೆಕಾಯಿ ಒಳಗಡೆ ಇತ್ತು, ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು. ಅದು ಫುಲ್ಲು ಫ್ಲವರಿಂಗ್ ಆಗಿದ್ದು ನಾನು ಬಂದಾಗ, ಆದರೆ ವೀಡಿಯೋ ಮಾಡ್ಕೊಳಕ್ಕಾಗ್ತಿರ್ಲಿಲ್ಲ ಒಳಗಡೆ ಹೋಗಿ ನೋಡಿದ್ನಲ್ವ, ಹಂಗಾಗಿ ಡೌಟ್ ಮೇಲೆ ಚೆಕ್ ಮಾಡಿದ್ವಿ. ಇವಾಗ ಕ್ಲೀನ್ ಮಾಡ್ಕೊಂಡಿದ್ನಲ್ವ ಇಲ್ಲೆಲ್ಲ ಸ್ವಲ್ಪ, ಹಂಗಾಗಿ ಚೆಕ್ ಮಾಡಿದಾಗ ನನಗೆ ಈ ರೀತಿ ಸಸಿಗಳು ಸಿಕ್ತು. ಇವನ್ನೂ ಹಾಕಿದ್ದೀನಿ. ಅವೇನಾದ್ರು ಇವಾಗ ಹಾಕೋದು ನಾನು ನಿಮಗೆ ತೋರಿಸಿದ್ದೀನಿ. ನೆಕ್ಸ್ಟ್ ಅವೇನಾದರೂ ಚೆನ್ನಾಗಾಗಿ ಉಟ್ಕೊಂಡ್ರೆ ನಾನು ನಿಮಗೆ ತೋರಿಸ್ತೀನಿ ವೀಡಿಯೋ ಮಾಡಿ. ನೋಡಿ ಇಲ್ಲಿ ಬದನೆಕಾಯಿ ಸಸಿಗಳು ಹಾಕಿದ್ದೀವಲ್ಲ, ಅದ್ರ ಪಕ್ಕ ಪಕ್ಕದಲ್ಲೇ ಇದು ಭೂಮಿ ಒಳಗಡೆ ಬೆಳೆಯೋದಲ್ವ, ಹಾಕ್ತಾಯಿದ್ದೀನಿ.
ನೋಡಿ, ಮಣ್ಣು ತೇವ ಇದ್ದಿದ್ದರಿಂದ ಸ್ವಲ್ಪ ಹುಲ್ಲು ಹಂಗಂಗೆ ಕಿತ್ತರೆ ಬರ್ತಾಯಿತ್ತು. ಇಷ್ಟು ಸಸಿಗಳಿದ್ದಾವೆ, ಹಾಕಿದ್ದೀನಿ ಇವಾಗ ಸದ್ಯಕ್ಕೆ. ಅದರಲ್ಲಿ ರೋಟ್ರಿ ಹೊಡಿವಾಗ ಒಂದು 2-3 ಹೋಯ್ತು. ಸೊಪ್ಪಿನ ಬೀಜ ಹಾಕ್ಸೋಣ ಅಂತ ಹೇಳ್ಬಿಟ್ಟು ನಾವು ರೋಟ್ರಿ ಹೊಡ್ಸಿದ್ವಿ ಇಲ್ಲಿ. ಆವಾಗ ಒಂದು 2-3 ಸಸಿಗಳು ಹೋಗಿದೆ, ಒಂದು 3 ಸಸಿಗಳಂತೂ ಉಳ್ಕೊಂಡಿದೆ. ಅದರಲ್ಲಿ ನೋಡೋಣ ಯಾವ್ದ್ಯಾವ್ದು ಹತ್ಕೊಳ್ಳುತ್ತೆ ಅಂತ. ಅದು ಚೆನ್ನಾಗಿ ಹತ್ಕೊಂಡ್ರೆ ನಾನು ನಿಮಗೆ ವಿಡಿಯೋ ಮಾಡಿ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ಹೇಗೆ ಬಂದಿದೆ ಅಂತ. ಸೊ ಸ್ವಲ್ಪ ದೂರಕ್ಕೆ, ತುಂಬ ಜಾಗ ಇರೋದ್ರಿಂದ ಸ್ವಲ್ಪ ದೂರ ದೂರನೇ ಹಾಕಿದ್ದೀವಿ ಎಲ್ಲ. ಬಂದರೂ ಚೆನ್ನಾಗಿ ಬರಲಿ ಅಂತೇಳ್ಬಿಟ್ಟು. ಇವೇನಾದರೂ ಚೆನ್ನಾಗಿ ಹತ್ಕೊಂಡ್ರೆ ಒಂದು ಸ್ವಲ್ಪ ದಿವಸ, ಒಂದು 15 ಡೇಸ್ ಆದಮೇಲೆ ಗೊಬ್ಬರ ಕೊಟ್ಬಿಟ್ರೆ ನಮಗೆ ಕಾಯಿ ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ನೋಡಿ, ಆ ಸಣ್ಣದು ಬದನೆಕಾಯಿ ಗಿಡ ಕಾಣಿಸ್ತಾ ಇದೆಯಲ್ಲ, ಅದು ಎಲ್ಲ ಹೋಯ್ತು, ನಾವು ರೋಟ್ರಿ ಹೊಡ್ಸಿದ್ವಲ್ಲ. ಮೆಣಸಿನ್ಕಾಯಿ ಗಿಡದಿಂದ ಹಿಂಗೆ ಮುಂದೆಗಡಿಕೆ ಎಲ್ಲ ಫುಲ್ಲು ಅವರು ರೋಟ್ರಿ ಹೊಡ್ಕೊಂಡು ಹೋದರು, ಹಂಗಾಗಿ ಅವೆಲ್ಲ ಸಸಿಗಳೆಲ್ಲ ಹೋಯ್ತು. ಇದು ನಾನು ನೀರು ಹಾಕೋದು ವಿಡಿಯೋ ಮಾಡಲಿಲ್ಲ. ಈ ರೀತಿ ನಾವು ಬೇರೆ ಕಡೆಯಿಂದ ಕಿತ್ಕೊಂಬಂದು ಹಾಕ್ಲಿ, ಪಾಟ್ ಒಳಗಡೆ ಹಾಕಲಿ, ಮಣ್ಣಿಗೆ ಹಾಕಲಿ, ನಾವು ರೀಪೋರ್ಟ್ ಮಾಡಿದ ತಕ್ಷಣ ಅವನ್ನ ಇಲ್ಲ ಬೇರೆ ಕಡೆಯಿಂದ ಟ್ರಾನ್ಸ್ಪ್ಲಾಂಟ್ ಮಾಡಿದ ತಕ್ಷಣ ನೀರು ಕೊಡಬೇಕು, ಇಲ್ಲಾಂದರೆ ಅವು ಶಾಕಲ್ಲೇ ಸತ್ತೋಗ್ಬಿಡ್ತವೆ ಗಿಡಗಳು. ಹಂಗಾಗಿ ಇದು ಹಾಕಿದ ತಕ್ಷಣ ನಾನು ನೀರು ಹಾಕಿದ್ದೀನಿ. ಸ್ವಲ್ಪನೇ ಹಾಕಿದ್ದೀನಿ, ಜಾಸ್ತಿ ಹಾಕಿಲ್ಲ. ಹುಲ್ಲಂತೂ ತುಂಬ ಬರ್ತಾನೆ ಇದೆ, ಹೊಸ ಮಣ್ಣಾದ್ರೂ ಹಂಗೂ ಹಾಕಿದ್ದೀವಿ. ನೋಡಿ, ಈ ಲೈನಲ್ಲಿ ಹಾಕಿದ್ದು ಎಲ್ಲ ಹೋಯ್ತು. ಮಣ್ಣು ಲೂಸ್ ಇರೋದ್ರಿಂದ ನಾನು ಹಾಕಿದ್ದೀನಿ. ನೋಡಿ, ಇನ್ನೆರಡಿತ್ತು, ಇವು ಈಗ ಒಂದು ಮೂರೇನೋ ಉಳ್ಕೊಂಡಿದೆ ಅಷ್ಟೇ. ತೋರಿಸ್ತೀನಿ ನಾನು ನೆಕ್ಸ್ಟು ವೀಡಿಯೋದಲ್ಲಿ ಚೆನ್ನಾಗಾಗಿದ್ರೆ ಅವು. ಆಗಿಲ್ಲ ಅಂದರೆ ನಾನು ತೋರ್ಸೋಕ್ಕೆ ಹೋಗಲ್ಲ, ಸುಮ್ಮನೆ ವೇಸ್ಟ್ ಆಗುತ್ತೆ. ಮತ್ತು ನೋಡಿ, ಇಲ್ಲಿ ಮೆಣಸಿನ ಗಿಡಗಳು ಇದ್ದಾವೆ. ಮಣ್ಣು ಈ ರೀತಿ ನಿಧಾನಕ್ಕೆ ಒಂದೊಂದೇ ಬೆಟ್ಟಲ್ಲಿ ಪ್ರೆಸ್ ಮಾಡಿದ್ದೆ ಚೆನ್ನಾಗಾಗಲಿ ಅಂತ, ಯಾಕಂದರೆ ಬೇರು ಲೂಸ್ ಇದ್ರೂ ಗಿಡಗಳೆಲ್ಲ ಒಣಗೋಗುತ್ತೆ. ಹಂಗಾಗಿ ನೋಡಿ, ಇಷ್ಟು ಸಸಿ ಹಾಕಿದ್ವಿ. ಸಂಜೆ ಟೈಮು ಗಾರ್ಡನ್ ಎಲ್ಲ ಸ್ವಲ್ಪ ನೆರಳು ಬಂದಿದೆ ಇವಾಗ. ಇನ್ನು ಒಳಗಡೆ ಬಂದರೆ ಈ ಗಿಡಗಳೆಲ್ಲ ತುಂಬ ಚೆನ್ನಾಗಿ ಬರ್ತಾಯಿದೆ. ಇಷ್ಟು ಹೊಸ ಗಿಡಗಳು ಹಾಕಿದ್ದೀವಿ ನೋಡಿ. ಇದು ಕಟಿಂಗ್ ಇಟ್ಟಿದ್ದೀನಿ ಕೇಸರಿ ಕಲರ್ದು. ಮತ್ತು ಬೆಂಗಳೂರಲ್ಲಿ ನಾನು ಲಾಸ್ಟ್ ವೀಡಿಯೋದಲ್ಲಿ ತೋರಿಸಿದೆ, ಬ್ಯಾಂಗ್ಳೂರು ವೀಡಿಯೋದಲ್ಲಿ ತುಳಸಿ ಗಿಡ ಎಷ್ಟು ಸತಿ ಹಾಕಿದ್ರೂ ಒಣಗೋಗ್ತದೆ ಅಂತ. ಇಲ್ಲಿ ರೋಟ್ರಿ ಹೊಡಿತಿದ್ರಲ್ಲ, ಹಂಗಾಗಿ ಸ್ವಲ್ಪ ತುಳಸಿ ಗಿಡಗಳೆಲ್ಲ ಲೋಟಕ್ಕೆ ಹಾಕಿ ಇಟ್ಕೊಂಡಿದ್ದೀನಿ. ಇನ್ನೊಂದು ವೈಟ್ ಕಲರ್ ಅದು ಹೂವಿನ ಹೆಸರು ಗೊತ್ತಿಲ್ಲ, ನಾನು ನಿಮಗೆ ತಿಳ್ಕೊಂಡು ಇನ್ನೊಂದು ಸತಿ ಹೇಳ್ತೀನಿ. ಅದರದ್ದು ಕಟಿಂಗ್ ಇಟ್ಟಿದ್ದೀನಿ ಗ್ಲಾಸಲ್ಲಿ, ತುಂಬ ಚೆನ್ನಾಗಿದೆ. ಒನ್ ಡೇ ಆಯಿತು ಇಟ್ಟು ಆಗಲೇ, ನೋಡೋಣ ಅಂತೇಳ್ಬಿಟ್ಟು. ನೋಡಿ, ಈ ರೀತಿ ಇತ್ತು, ಫುಲ್ಲು ಹುಲ್ಲೆಲ್ಲ ಇತ್ತು. ಕಾಂಗ್ರೆಸ್ ಗಿಡ ಮತ್ತು ತೊಗರಿ ಗಿಡ ಎಲ್ಲ ತೆಗೆದ್ಬಿಟ್ವಿ, ಫುಲ್ಲುನು ಕ್ಲೀನ್ ಮಾಡಿದ್ದೀವಿ. ರೋಟ್ರಿ ಹೊಡಿಯೋಕ್ಕಿಂತ ಮುಂಚೆ ಈ ರೀತಿ ಇತ್ತು. ರೋಟ್ರಿ ಹೊಡೆದ್ಮೇಲೆ ನಾನು ನಿಮಗೆ ತೋರಿಸ್ತೀನಿ ಹೇಗಾಗಿದೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ. ಮತ್ತು ಹೇಳಿದ್ನಲ್ವ, ತುಂಬ ಜಾಸ್ತಿನೇ ಬಿಟ್ಟಿದ್ದು ಹೂವುಗಳು, ದಾಸವಾಳ ಹೂವು. ಅದನ್ನು ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ.